ಇದು ಸ್ಫಟಿಕ ಶಿಲೆ ಅಂತ ವನವಾಸದಲ್ಲಿದ್ದಾಗ ಇದ್ದಾಗ ಶ್ರೀ ರಾಮ್ಜಿ ಮತ್ತು ಸೀತೆಯವರು ಇಲ್ಲಿ ಬಂದು ವಿಹಾರಕ್ಕಾಗಿ ಕೂತಿರ್ತಾರೆ ಅವಾಗ ಇಂದ್ರನ ಮಗ ಜಯಂತ ಕಾಗೆ ಹಾಕಿ ಬಂದ್ಬಿಟ್ಟು ತೊಂದರೆ ಕೊಟ್ಟಿರ್ತಾನೆ ಆ ಘಟನೆ ನಡೆದ ಜಾಗವೇ ಇದು ಇದು ಪೇಂಟಿಂಗ್ ಏನು ಅಲ್ಲ ಶಿಲೆಯೇ ಸ್ಫಟಿಕದಂತೆ ಇದೆ ಆದ್ರಿಂದ ಸ್ಫಟಿಕ ಶಿಲೆ ಅಂತ उतना ठंडा ये मई और जून के महीने में भी रहता है रामायण में स्फटिक शिला दो एक फटक शिला बैठे दो भाई और परे सकल का पिचड़न जाए वो किसकिंदा में जा सुग्रीव और बाली की रास्ते वो सुंदरकान में और आप लोग जिस पे बैठे हैं रामायण के अरण कांड में ये वो है कि निज कर भूषण राम बनाए और सीता ही पहनाए प्रभु शादर और बैठे फटक शिला अतिशी यहाँ प्रभु श्री रामचंद्र और माता सीता जी इसी स्फटिक इस शिला पर बैठे हुए थे तो राम जी अपने जीवन काल में एक बार स्वयं जंगल गए वहां से फूल तोड़ के लाए अपने हाथों से फूलों का गजरा बनाया माता सीता जी को यहीं बैठा करके श्रृंगार किए तभी इंद्र का पुत्र जैन कौवा जानते हैं कौआ कौवे के भेष में आकर के माता सीता जी के चरण में चोंच मार के भग जाते तभी प्रभु देखते हैं कि माता सीता जी के चरण से खून है तो क्रोधित होते हैं और एक बाण का तिनका उसके पीछे छोड़ देते हैं तभी कौवा तीनों लोकों में जाता है काहू न बैठे कहा नो ही। और राखी को सका ही राम कर द्रोही राम जी के द्रोही को कोई क्षमा नहीं कर सकते, तभी नारद देखे विकल जैनता और लाग दया कोमल चित

ये दाहिने पैर का घुटना घुटना जानते घुटना है जय जब घुटना टेक करके कौवे को बाढ़ मारे वहा राम जी बैठे थे यहाँ माता सीता जी यहाँ माता सीता जी ये माता जी का चरण यानी की पैर नीचे लक्ष्मण शिला और ऊपर श्री राम जान की मंदिर अनुचित देहांश देखेंगे ना हमारे यहाँ है जहाँ जबरदस्त वो जो प्राचीन के सला लिखा हुआ पीछे जहाँ सफेद कलर करके ला जाते हैं ऊपर को तो दिखेगा यहाँ के हमारे बड़े महाराज जी वहाँ हर वर्ष आज भी ಂಗೆ ನಡ್ಕೊಂಡ್ರಿ ಇಪ್ಪತ್ತು ವರ್ಷದ ಹಿಂದೆ ನಾನು ಬಂದಾಗ ಅಂತರ ತುಂಬಾ ಸ್ವಾಭಾವಿಕವಾಗಿತ್ತು ಕಾಡುಗಳ ಮಧ್ಯೆ ಈಗೆಲ್ಲ ಗ್ರಿಲ್ ಮಾಡಿ ಸಿಮೆಂಟ್ ಎಲ್ಲ ಹಾಕ್ಬಿಟ್ಟಿದಾರಲ್ಲ ಅವಾಗ ಸಹಜವಾಗಿತ್ತು ಇದು ಅಚ್ಚಾ ಅಚ್ಚಾ ಕೋವಾ ಪಂಜ ಪಂಜ ಕಾಲು ಅದಕ್ಕೆ ಇದು ಕಾಗಿದು ಕಣ್ಣು ಇಲ್ಲಿ ರಾಮ್ಜೀ ಅವ್ರಿಗೆ ಕೂತ್ಕೊಂಡು ಅದಕ್ಕೆ ಪುಡೋದಿತ್ತು ಅಲ್ಲಿ ಸೀತೆ ಅವ್ರಿಗೆ ಕೂತಿದ್ದು ಇದು ಸ್ಪಟಿಕ್ ಶಿಲೆ ಅಂತ ಶ್ರೀರಾಮ್ಜಿಯವರು ವನವಾಸದಲ್ಲಿದ್ದಾಗ ತಾವೇ ಕಾಡೊಳಗೆಲ್ಲ ಹೋಗಿ ಒಳ್ಳೆ ಒಳ್ಳೆ ಪುಷ್ಪಗಳನ್ನೆಲ್ಲ ಆರಿಸಿ ತಂದು ಒಂದು ಹೂಮಾಲೆ ಮಾಡಿ ಸೀತೆಗೆ ಶೃಂಗಾರ ಮಾಡ್ತಾರೆ ಆವಾಗ ಇಂದ್ರ ಮಗ ಜಯಂತ ಬಂದು ಕಾಲಿಗೆ ಕುಕ್ಕು ಬಿಡ್ತಾನೆ ರಕ್ತ ಹೋಗೋದು ನೋಡಿ ರಾಮ್ಜಿಯವರಿಗೆ ಸಿಟ್ಟು ಬಂದು ಒಂದು ಹುಲ್ಲನ್ನೇ ಅವರ ಹಿಂದೆ ಬಿಡ್ತಾರೆ ಆ ಹುಲ್ಲು ಬಾಣವಾಗಿ ಅವನ್ನ ಮೂರು ಲೋಕಗಳು ಕೂಡ ಸುತ್ತುವಂಗೆ ಮಾಡುತ್ತೆ ಇಲ್ಲೂ ಕೂಡ ಅವನಿಗೆ ಆಶ್ರಯ ಸಿಗೋದಿಲ್ಲ ಕೊನೆಗೆ ನಾರದ ಹೇಳ್ತಾರೆ ಹೋಗಿ ರಾಮನ ಹತ್ರನೇ ಶರಣಾಗು ಅಂತ ರಾಮ ಬಾಣ ವ್ಯರ್ಥ ಆಗೋದಿಲ್ಲ ಅಂತ ರಾಮ ಹೇಳ್ತಾನೆ ಇದು ಒಂದು ನಿನ್ನ ಕಣ್ಣನ್ನು ತಗೊಂಡೆ ಆಮೇಲೆ ಶಾಂತವಾಗುತ್ತೆ ಅಂತ ಆ ಬಾಣಕ್ಕೆ ಕಣ್ಣು ಗುರಿಯಾಗುತ್ತೆ ಅಲ್ಲಿಂದ ಕಾಗೆಗಳಿಗೆಲ್ಲ ಒಂದೇ ಕಣ್ಣು ಅಂತೇಳಿ ಪ್ರತೀತಿ ಅದು ಇಲ್ಲಿದು ಇಸ್ಪಟಿಕ್ ಕ್ಷೀಲದು ಕತೆ ನಾ ಲಕ್ಷ್ಮಣಜಿ ಕಪದ ಚಿನ್ನ ಲಕ್ಷ್ಮಣಜಿ ಇದ್ದಾರೆ ಬೇಟೈತೆ ಅದೇ ಇದಂದ್ರ ಅಲ್ಲ ಅದು ಲಕ್ಷ್ಮಣ ರಾಮ ಅಲ್ಲಿ ಕೂತಿದ್ದು ಇಲ್ಲಿ ಲಕ್ಷ್ಮಣ ಸ್ಫಟಿಕ ಶಿಲೆಯ ಘಟನೆಯನ್ನೇ ಈ ಚಿತ್ರದಲ್ಲಿ ಬಿಡಿಸಿದ್ದಾರೆ ಆ ಸ್ಫಟಿಕ ಶಿಲೆಯಲ್ಲಿ ರಾಮಜಿಯವರು ಸೀತೆಯವರು ಕೂತಿದ್ದಾರೆ ಹಿಂಭಾಗದಲ್ಲಿ ಅವರು ಬೆನ್ನ ಹಾಕಿ ಆ ಕಡೆ ಕಾಯ್ತಾ ಕೂತಿದ್ದಾರೆ ಇದೇ ಸ್ಫಟಿಕ ಶಿಲೆಯ ಘಟನೆ ಆದ್ರೆ ಸುಂದರವಾಗಿ ಚಿತ್ರಿಸಿದ್ದಾರೆ ಇಲ್ಲಿ